ಕರ್ನಾಟಕ ರಕ್ಷಣಾ ವೇದಿಕೆ ಅರಸೀಕೆರೆ ನಗರ ಘಟಕದ ವತಿಯಿಂದ ಪ್ರವಾಸಿ ಮಂದಿರದಿಂದ ನೂರಾರು ಕರವೇ ಕಾರ್ಯಕರ್ತರು ನಗರಸಭೆ ಕಚೇರಿವರೆಗೂ ಘೋಷಣೆಗಳನ್ನು ಕೂಗುತ್ತಾ ನಗರಸಭೆ ತಲುಪಿ ಪ್ರತಿಭಟನೆ ನಡೆಸಿ ಮಾತನಾಡಿದ ಕರವೇ ನಗರ ಅಧ್ಯಕ್ಷ ಕಿರಣ್ ಕುಮಾರ್ ಕರವೇ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ಬೆಂಗಳೂರಿನಲ್ಲಿ ಕನ್ನಡ ಬಳಸದ ನಾಮ ಫಲಕಗಳನ್ನು ತೆಗೆದುಹಾಕುವಂತೆ ಉಗ್ರ ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ನಾರಾಯಣಗೌಡರನ್ನು ಸರ್ಕಾರ ಬಂಧಿಸಿದ್ದು ನಂತರ ಸರ್ಕಾರವೇ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಆದೇಶ ನೀಡಿ ಅರವತ್ತೈದರಷ್ಟು ಕನ್ನಡ ಬಳಸದ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿತ್ತು ಆದರೆ ಕೆಲವು ಅಂಗಡಿಗಳ ನಾಮಫಲಕ ಇದುವರೆಗೂ ಹಾಗೆ ಇದೆ ಒಂದು ವಾರದ ಗಡುವು ನೀಡುತ್ತಿದ್ದೇವೆ ಅಂಗಡಿ ಮಾಲೀಕರೇ ನಾಮಫಲಕವನ್ನು ಸರಿಪಡಿಸಿಕೊಂಡರೆ ಒಳ್ಳೆಯದು ಎಂದು ಎಚ್ಚರಿಕೆ ನೀಡಿದರು వ్యాప్త కర్ణాటక రక్షణ వేదిక ఘడే సర్కార సోల ప్రకారేకడా అరవతరమక కడ్డైతే హాకెంత జనకి చిరవళికె నోడ దృష్టి జాతా మూలక బాగు నగరసభి ಇವತ್ತೊಂದು ಅಮಾನಮನ್ನ ಕೊಟ್ಟಿದ್ದಾರೆ ಈ ನಿಟ್ಟಿನಲ್ಲಿ ಈ ಹಿಂದೆನೆ ಸಹ ಆಟೋ ಗಳ ಮೂಲಕ ಪ್ರಚಾರ ಮಾಡೋ ಮಾಡ್ತಾ ಇದ್ದೀವಿ ಶೇಕಡ ಅರವತ್ತು ವರ್ಷ ಕನ್ನಡ ಪದಕಗಳನ್ನ ಕಡ್ಡಾಯವಾಗಿ ತಕ್ಷಣ ರಿಮೂವ್ ಮಾಡಿ ನೀವು ಬದಲಾವಣೆ ಅಂತ ತಿಳಿಸಿದೀವಿ ಸಾರ್ವಜನಿಕರಲ್ಲಿ ಸರ್ಕಾರದ ಸುತ್ತೋಲಂತೆ ಕ್ರಮ ವಹಿಸಬೇಕು ಅಂತ ನಗರಸಭೆ ಪೌರಾಯುಕ್ತನಾಗಿ ನಾವು ರಿಕ್ವೆಸ್ಟ್ ಮಾಡೋದ್ರ ಜೊತೆಗೆ ಎಚ್ಚರಿಕೆ ನೀಡ್ತಾ ಇದೀವಿ ಈ ಈ ತಿಂಗಳ ಅಂತ್ಯದೊಳಗಡೆ ಎಲ್ಲ ಏನು ಸರ್ಕಾರ ಸುತ್ತೋಲೆ ಇದೆ ಆ ರೀತಿಯಲ್ಲಿ ಕನ್ನಡ ನಾಮಕ ಫಲಕಗಳನ್ನ ಸಿಕ್ಸ್ಟಿ ಪರ್ಸೆಂಟ್ ಹಾಕ್ಬೇಕು ಅಂತ ಕೋರ್ತಾ ಮಾಡಲಿಲ್ಲ ಅಂದ್ರೆ ಅದನ್ನ ತಕ್ಷಣವೇ ನಗರಸಭೆಯ ಮುಂದೆ ನಿಂತು ತೆರವುಗೊಳಿಸಿ ನಾಮಪಗಳನ್ನ ಬದಲಾವಣೆ ಮಾಡೋದೃಷ್ಟಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಂತ ಈ ಮೂಲಕ ನಮ್ಮ ಸಂಘಟನೆವ್ರಿಗೂ ಸಹ ಮಾಹಿತಿಯನ್ನು ಕೊಡ್ತಾ ಸಾರ್ವಜನಿಕರುಗಳು ವಿನಾಯಿತಿ ಮಾಡ್ತಾ ಇದ್ದೀವಿ ದಯವಿಟ್ಟು ಈ ಮ ಈ ತಿಂಗಳ ಅಂತ್ಯದ ಒಳಗಡೆ ನಾಮಫಲಕಗಳನ್ನ ಬದಲಾವಣೆ ಮಾಡಿ ಅರವತ್ತು ಪರ್ಸೆಂಟ್ ಕನ್ನಡ ಬಳಸ್ಬೇಕಂತೆ ಎಂಬಂತ ಕೋರ್ತೀವಿ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ನಾಡು ನುಡಿ ಜಲ ಭಾಷೆ ಗಡಿ ವಿಚಾರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ಹೋರಾಟವನ್ನು ಸುಮಾರು ಕನ್ನಡ ನಾಮಫಲಕವನ್ನು ಹಾಕ್ಬೇಕು ಅಂತ ಹೇಳಿ ಹತ್ತು ವರ್ಷಗಳಿಂದ ಸತತ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲ ಸರ್ಕಾರಗಳು ಬಂದಾಗ ಮನವಿಯನ್ನು ಕೊಟ್ಟಿದ್ದಾರೆ ಆದ್ರೆ ಏನು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕರ್ನಾಟಕ ರಕ್ಷಣಾ ವೇದಿಕೆ ಪಿ ಎ ನಾರಾಯಣಗೌಡರು ನಾಯಕತ್ವದಲ್ಲಿ ಒಂದು ರ್ಯಾಲಿಯನ್ನು ಮಾಡ್ತಾರೆ ಆ ರ್ಯಾಲಿಯಲ್ಲಿ ಸಾವಿರಾರು ಕಾರ್ಯಕರ್ತರು ಸೇರ್ತಾರೆ ಏನಪ್ಪಾ ಅನ್ನೋ ವಿಷಯ ಕನ್ನಡ ಕನ್ನಡದಲ್ಲಿ ನಾನಪ್ಪ ಮೂಲಕ ಹಾಕಿ ಅಂತೇಳಿ ಹೋರಾಟವನ್ನು ಮಾಡ್ತಾರೆ ಈ ಸರ್ಕಾರ ಆ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಹೇಳಿ ಕೂಡಲೇ ನಾರಾಯಣಗೌಡರು ಬಂದಂತ ಸಂದರ್ಭದಲ್ಲಿ ಬಂಧನ ಮಾಡ್ತಾರೆ ನಾವು ಈ ರಾಜ್ಯದಲ್ಲಿ ಇದೀವೋ ಇಲ್ವೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗುತ್ತೆ ಕಾರ್ಯಕರ್ತರಿಗೆ ಏನಪ್ಪ ಕನ್ನಡದಲ್ಲಿ ಕನ್ನಡ ನಾಮಫಲಕ ಹಾಕಿ ಅಂತ ಕೇಳಬೇಕಾದ ಪರಿಸ್ಥಿತಿ ಇದೆಯಲ್ಲ ಈ ಸರ್ಕಾರ ನಾರಾಯಣಗೌಡರು ಬಂಧಿಸ್ತಾರಲ್ಲ ಅಂತ ಹೇಳಿ ಕಾರ್ಯಕರ್ತರು ಅವತ್ತು ಉಗ್ರವಾದ ಒಂದು ಸ್ವರೂಪವನ್ನು ತಾಳ್ತಾರೆ ನಮ್ಮ ನಾಯಕನ ಬಂಧನಗೊಳಿಸ್ತಾರ ಹೇಳಿ ಅವತ್ತೇನು ನಾಮಫಲಕ ಅನ್ನೋ ಕಿತ್ತಾಕ್ತಾರೆ ಬೆಂಗಳೂರಲ್ಲಿ ನಗರದಲ್ಲಿ ನಾರಾಯಣಗೌಡರು ಹೇಳೋದಿಷ್ಟೇ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಕನ್ನಡ ನಾಮಫಲಕ ಇಡೀ ರಾಜ್ಯದಲ್ಲಿ ಹಾಕ್ಬೇಕು ಅಂತ ಕೇಳಿದ್ದು ತಪ್ಪು ಅನ್ನೋದಾದ್ರೆ ಈ ಸರ್ಕಾರ ಇನ್ನೇನು ಈ ರಾಜ್ಯದಲ್ಲಿ ಇದೀಯ ಅನ್ನೋದು ನಾವು ಪರಿಗಣಿಸ್ಬೇಕಾಗತ್ತೆ ನಾರಾಯಣಗೌಡನ್ನ ಬಂಧಿಸ್ತಾರೆ ದಿನ ಜೈಲಲ್ಲಿ ಇರ್ತಾರೆ ಯಾವುದೇ ಕಾರಣಕ್ಕೂ ನನ್ನ ಹೆದ್ರಲ್ಲ ಕನ್ನಡ ನಾಮಫಲಕ ಹಾಕ್ಲೇಬೇಕು ಇಡೀ ರಾಜ್ಯದಲ್ಲಿ ಒಂದು ಕ್ರಾಂತಿ ಹಾಕ್ಲೇಬೇಕು ನಾವು ಇರೋದು ಕನ್ನಡ ಹಾಕಿ ಅಂತ ಯಾವುದೇ ಪರಭಾಷಿಕರ ವಿರುದ್ಧ ಅಲ್ಲ ಇದು ಇದು ಕನ್ನಡದ ಕನ್ನಡಪರದ ಹೋರಾಟ ಏನು ಈ ಹದಿನೈದು ಜೈಲಲ್ಲಿ ಇರ್ತಾರೆ ಅಲ್ಲಿಂದಲೇ ರೂಪುಗೊಳಿಸ್ತಾರೆ ಇಡೀ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ನಾರಾಯಣಗೌಡರು ಬಂದದಿಂದ ಬಿಡುಗಡೆ ಆಗುತ್ತೆ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಉಗ್ರವಾದ ಹೋರಾಟ ಆಗುತ್ತೆ ಏನಪ್ಪಾ ಅಂದ್ರೆ ಕನ್ನಡದಲ್ಲಿ ನಮ್ಮ ಪಂಕ ಆಗ್ಬೇಕು ಅಂತ ಆಗ ಸರ್ಕಾರ ಹೆಚ್ಕೊಳುತ್ತೆ ಎಚ್ಚೆತ್ಕೊಂಡು ಒಂದು ಸಚಿವ ಸಂಭ ಸಭೆಯನ್ನು ಕರೀತಾರೆ ಅಲ್ಲಿ ಅನುಮೋದ ಅನುಮೋದನೆಯನ್ನು ಕೊಡ್ತಾರೆ ಅರವತ್ತು ಪರ್ಸೆಂಟ್ ಅರವತ್ತು ಭಾಗವನ್ನು ಕನ್ನಡದಲ್ಲಿ ಹಾಕ್ಬೇಕು ಕನ್ನಡದಲ್ಲಿ ಇರಬೇಕು ಎಲ್ಲ ಜಿಲ್ಲಾ ಕೇಂದ್ರಗಳು ತಾಲೂಕುಗಳಲ್ಲಿ ಅಂತ ಹೇಳಿ ಅನುಮೋದನೆಯನ್ನು ಕೊಡ್ತಾರೆ ರಾಷ್ಟ್ರಪತಿ ಅಂಕಿತರು ಆಗ್ತಾರೆ ಕೂಡ್ಲೆ ನಾವು ಹೇಳ್ತಾ ಇದೀವಿ ಅರಸಿಕೆರೆ ಕರ್ನಾಟಕ ರಕ್ಷಣಾ ವೇದಿಕೆ ಅರಸಿಕೆರೆಯಲ್ಲಿ ನಗರದಲ್ಲಿ ತಾಲೂಕಿನಲ್ಲಿ ಸುಮಾರು ಎಪ್ಪತ್ತೈದು ಭಾಗದಷ್ಟು ಕನ್ನಡವನ್ನು ಬಳಸಬೇಕು ಎಲ್ಲ ಅಂಗಡಿ ಮುಂಗಟ್ಟುಗಳು ಬ್ಯಾಂಕ್ಗಳು ಮಾಲ್ಗಳು ಎಲ್ಲ ಇಲಾಖೆಗಳು ಕನ್ನಡದಲ್ಲಿ ಹಾಕ್ಬೇಕು ಅರವತ್ತು ಪರ್ಸೆಂಟ್ ಭಾಗವನ್ನು ಸರ್ಕಾರ ಏನು ಅನುಮೋದನೆ ಕೊಟ್ಟಿದೆ ಅದನ್ನ ಸರಿಪಡ್ಬೇಕು ಇಲ್ಲದಿದ್ರೆ ನಾವು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತೀವಿ ಒಂದು ವಾರ ಗಡುವು ಕೊಡ್ತೀವಿ ಸರ್ಕಾರ ಹದಿಮೂರನೇ ತಾರೀಕು ಹೇಳಿದೆ ಕೊನೆ ದಿನಾಂಕವಲ್ಲ ನಾವು ಇನ್ನೊಂದು ವಾರ ಟೈಮ್ ಕೊಡ್ತಿದೀವಿ ಅಷ್ಟೊಳಗೆ ಹಾಕ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ಎಲ್ಲಾ ಅಂಗಡಿ ಮುಂಗಡಿ ಕನ್ನಡ ನಾಮಪತ್ರ ಎಲ್ಲ ಹಾಕಿಲ್ಲ ಅದ್ರ ಮಸಿ ಬೆಳೆಯುವಂತ ಕಾರ್ಯಕ್ರಮ ಆಗುತ್ತೆ ಇದು ಉಗ್ರ ಸ್ವರೂಪವನ್ನ ಕಾಣುತ್ತೆ ಇದಕ್ಕೆ ನೇರ ನಗರಸಭೆಯ ಸಭೆ ಆಯುಕ್ತರೇ ಆಗಿರ್ತಾರೆ ಅಂತ ಹೇಳ್ತಾ ಏನು ಎಚ್ಚರಿಕೆ ಕೊಟ್ಟೆ ಅವ್ರಿಗೆ ಈ ಮನವಿಯನ್ನು ತಿಳಿಸ್ತಾ ಇದೀವಿ ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಬರೀ ಸರ್ ಅದು ಕರ್ನಾಟಕ ರಕ್ಷಣಾ ವೇದಿಕೆಗೆ ನಾರಾಯಣಗೌಡರಿಗೆ ಕನ್ನಡ ಪರ ಹೋರಾಟಕ್ಕೆ ಕನ್ನಡ ಪರ ಹೋರಾಟ